ಶ್ರೀ ಎಂ.ಪಿ. ಹೆಗಡೆ ಅವರಲ್ಲಿ ವಿನಂತಿ. ಜೋರಾದ ಚಪ್ಪಾಳೆ ಕೊಡಬೇಕೆಲ್ಲರೂ.
ಸ್ನೇಹಿತರೆ, ನೀವೀಗ ನೋಡಿದ್ದು ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿಯ ಹೆಗಡೆಕಟ್ಟ ಸೊಸೈಟಿಯಲ್ಲಿ ಊರವರೆಲ್ಲ ಸೇರಿ ಕಳೆದ ವರ್ಷ ಅಪರೂಪದ ಮರೆಯಾಗುತ್ತಿರುವ ಕೈಚಕ್ಕುಲಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಆ ಸಮಯದಲ್ಲಿ ನೆರೆದ ಹಿರಿಯರೊಡನೆ ಚಿಕ್ಕ ವಯಸ್ಸಿನ ಪುಟ್ಟ ಸನತ್ನು ತನ್ನ ಪುಟ್ಟ ಪುಟ್ಟ ಬೆರಳುಗಳಿಂದ ಈ ರೀತಿಯಾಗಿ ಸುಂದರವಾಗಿ ಕೈಚಕ್ಕುಲಿಯನ್ನು ಸುತ್ತಿ ಎಲ್ಲರ ಪ್ರಶಂಸೆಗೆ ಪಾತ್ರನಾಗಿದ್ದರಿಂದ ಸಂಸ್ಥೆಯವರು ಅವನಿಗೆ ಬಹುಮಾನವನ್ನು ನೀಡಿದ್ದ ಕ್ಷಣವಾಗಿತ್ತು. ಈ ಕೈ ಚಕ್ಕುಲಿಯನ್ನು ಸುತ್ತುವುದು ಸುಲಭದ ಕೆಲಸವಲ್ಲ. ಇವನು ಚಿಕ್ಕವನಿರುವಾಗಲೇ ಈ ಕಾಯಕವನ್ನು ಕಲಿತುಕೊಂಡು ಎಲ್ಲರ ಮೆಚ್ಚುಗೆಗೆ ಪಾತ್ರನಾಗಿದ್ದಾನೆ. ಸಿರ್ಸಿ ಕಲಗದ್ದೆಯ ಲಕ್ಷ್ಮೀನಾರಾಯಣ ಮತ್ತು ಭಾರತಿ ದಂಪತಿಗಳ ಪುತ್ರರಾದ ಸನತ್ ಮತ್ತು ನಮನ್ ಅವರು ಚಿಕ್ಕ ವಯಸ್ಸಿನಲ್ಲೇ ಈ ರೀತಿಯಾಗಿ ಕೈ ಚಕ್ಕುಲಿಯನ್ನು ಸುತ್ತುವಲ್ಲಿ ಪರಿಣಿತರಾಗಿದ್ದಾರೆ. ಈ ಕೈ ಚಕ್ಕುಲಿಯನ್ನು ಸುತ್ತುವುದು ಸುಲಭದ ಕೆಲಸವಲ್ಲ. ಇವರಿಬ್ಬರು ಹಿರಿಯರು ಮಾಡುವುದನ್ನು ನೋಡಿ ಈ ರೀತಿಯಾಗಿ ಸುಂದರವಾಗಿ ಕೈ ಚಕ್ಕುಲಿಯನ್ನು ಸುತ್ತಿ ಚಕ್ಕುಲಿಯನ್ನು ಕರಿಯಲು ಸಹಾಯವನ್ನು ಮಾಡುವುದನ್ನು ನೋಡಿದವಾಗ ತುಂಬ ಹೆಮ್ಮೆ ಎನಿಸುತ್ತದೆ. ಮೊದಲೇ ಹೇಳಿದಂತೆ ಈ ಕೈ ಚಕ್ಕುಲಿಯು ನಮ್ಮೂರಿನಲ್ಲಂತೂ ಮಾಡುವುದೇ ಇಲ್ಲ. ಗೆಳತಿ ಭಾರತಿ ಅವರ ಪೋಸ್ಟ್ನಲ್ಲಿ ಈ ಚಕ್ಕುಲಿಯ ವಿಡಿಯೋವನ್ನು ನೋಡಿದವಾಗ ಈ ಕುರಿತಾಗಿ ಸ್ವಲ್ಪ ಮಾಹಿತಿಯನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ಈ ಕೈ ಚಕ್ಕುಲಿಯನ್ನು ಮಾಡೋಕ್ಕೆ ಮಟ್ಟಳಗ ಅಕ್ಕಿ ಅಥವಾ ಪೂನಂ ಗೌರಿ ಅನ್ನುವ ಅಕ್ಕಿಯೇ ಬೇಕಾಗುತ್ತದೆಯಂತೆ. ಇದನ್ನು ಒಂದೆರಡು ಗಂಟೆಗಳ ಮೊದಲೇ ನೆನೆಸಿಟ್ಟುಕೊಂಡು ಜೊತೆಗೆ ಎಳ್ಳು, ಜೀರಿಗೆ, ಉಪ್ಪನ್ನು ಹಾಕಿ ರುಬ್ಬಿ ಅದರ ಜೊತೆಗೆ ಹುರಿದಕ್ಕಿ ಹಿಟ್ಟನ್ನು, ಅಂದರೆ ಅಕ್ಕಿ ಹಿಟ್ಟನ್ನು ಹುರಿದು ಅದನ್ನು ಸಾಣಿಗೆಯಲ್ಲಿ ಸಾಣಿಸಿ ಈ ರುಬ್ಬಿದ ಹಿಟ್ಟಿನೊಡನೆ ಹಾಕಿ ಚೆನ್ನಾಗಿ ಮುದ್ದೆಯಾಗುವಂತೆ ಕಲಸಿಕೊಂಡು ಅದನ್ನು ಕುಟ್ಟಿ ಕುಟ್ಟಿ ಈ ರೀತಿಯಾಗಿ ಮೇಣ ಬರುವಂತೆ ಮಾಡಿಕೊಂಡಾಗ ಮಾತ್ರ ಈ ಕೈ ಚಕ್ಕುಲಿಯನ್ನು ಸುತ್ತೋಕೆ ಸುಲಭವಾಗಿ ಬರುತ್ತದೆ. ನೋಡಿ, ಇಲ್ಲಿ ಅವರ ಮನೆಯಲ್ಲಿ ಈ ಕೈ ಚಕ್ಕುಲಿಯ ಹಿಟ್ಟನ್ನು ಸಿದ್ಧಪಡಿಸುವ ವಿಧಾನವನ್ನು ನೋಡಬಹುದು. ಈ ಹಿಟ್ಟನ್ನು ಚೆನ್ನಾಗಿ ಮೃದುವಾಗುವಂತೆ ನಾದಿಕೊಂಡು ನಂತರ ಅದನ್ನು ಒಂದು ಮಣೆಯ ಮೇಲಿಟ್ಟು ಗುದ್ದಿ ಗುದ್ದಿ ಮೇಣ ಬರುವಂತೆ ಮಾಡಿಕೊಂಡು ನಂತರ ಅದನ್ನು ಕೈಯಿಂದ ಚಕ್ಕುಲಿಯ ಆಕಾರಕ್ಕೆ ಸುತ್ತಿ ಎಣ್ಣೆಯಲ್ಲಿ ಕರಿದಿಟ್ಟುಕೊಂಡರೆ ತುಂಬ ಎಣ್ಣೆಯನ್ನು ಹೀರಿಕೊಳ್ಳದಂತಹ ಕೈ ಚಕ್ಕುಲಿಯು ತಿನ್ನಲು ಸಿದ್ಧವಾಗುತ್ತದೆ. ಈ ಹಿಟ್ಟನ್ನು ತುಂಬ ಮೇಣ ಬರುವಂತೆ ನಾದುವುದು ಒಂದು ಕಲೆ ಎನ್ನಬೇಕು. ನೋಡಿ, ಈ ರೀತಿಯಾಗಿ ಒಂದೊಂದೇ ಮುದ್ದೆಯಂತೆ ತಯಾರಿ ಮಾಡಿಕೊಂಡು ಆ ಮುದ್ದೆಯಲ್ಲಿ ಸ್ವಲ್ಪ ಹಿಟ್ಟನ್ನು ತೆಗೆದು ಈ ರೀತಿಯಾಗಿ ಕೈಯಿಂದ ಚಕ್ಕುಲಿ ಆಕಾರಕ್ಕೆ ಮಾಡೋದು. ಈ ಕೈ ಚಕ್ಕುಲಿಯನ್ನು ಹೆಚ್ಚಾಗಿ ಸಿರ್ಸಿ, ಸಿದ್ದಾಪುರ ಭಾಗದಲ್ಲಿ ಮಾಡುವ ಸಂಪ್ರದಾಯವಿದೆ. ಅದರಲ್ಲೂ ಗಣೇಶನ ಹಬ್ಬಕ್ಕೆ ಒಂದು ವಾರ ಇರುವಾಗ ಪ್ರತಿ ಮನೆಯಲ್ಲಿಯೂ ಈ ರೀತಿಯಾದ ಕೈ ಚಕ್ಕುಲಿಯನ್ನು ಮಾಡಿಟ್ಟುಕೊಳ್ಳುತ್ತಾರೆ. ನೋಡಿಲ್ಲಿ ಪುಟ್ಟ ಸನತ್ ಮತ್ತು ನಮನ್ನವರು ಎರಡೂ ಕೈಯಿಂದ ಚಕ್ಕುಲಿಯನ್ನು ಸುತ್ತುವುದನ್ನು ಕಲಿತು ಎಷ್ಟು ಸುಂದರವಾಗಿ ಮಾಡ್ತಾ ಇದ್ದಾರೆ. ನಮಗೆ ನೋಡೋಕೆ ಸುಲಭವಾದರೂ ಇದನ್ನು ಮಾಡುವುದು ಸುಲಭದ ಕೆಲಸವಲ್ಲ. ನೀವೇನಾದರೂ ಈ ರೀತಿಯಾಗಿ ಕೈ ಚಕ್ಕುಲಿಯನ್ನು ಮಾಡಿದ್ದರೆ ನಿಮ್ಮ ಅನುಭವವನ್ನು ಸಹ ಹಂಚಿಕೊಳ್ಳಿ. ಈ ಕೈ ಚಕ್ಕುಲಿಯನ್ನು ಈ ರೀತಿಯಾಗಿ ಮಕ್ಕಳು ಕಲಿತುಕೊಂಡರೆ ಮುಂದಿನ ಪೀಳಿಗೆಗೆ ಸುಲಭವಾಗಿ ಮಾಡಲು ಅನುಕೂಲವಾಗುತ್ತದೆ. ನೋಡಿ, ಎರಡೂ ಕೈಯಲ್ಲಿ ಸುತ್ತಿ ಈ ಚಕ್ಕುಲಿಯನ್ನು ಮಾಡುವುದಂತೂ ಸುಲಭದ ಕೆಲಸವಲ್ಲ. ನಾನಂತೂ ಇದನ್ನು ಈ ರೀತಿಯಾಗಿ ನೋಡುತ್ತಿರುವುದು ಮೊದಲ ಬಾರಿ ಅನ್ನಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರ ನೋಡಿ ಅನುಭವವಿರುವ ನಮ್ಮಂಥವರಿಗೆ ಈ ವಿಡಿಯೋವು ಸುಲಭವಾಗಿ ಮಾಡಲು ಅಥವಾ ನೋಡಲು ಸಹಾಯಕವಾಗ್ಬೋದು ಅಂತ ಈ ವಿಡಿಯೋವನ್ನು ಸಹ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಗೆಳತಿ ಭಾರತಿಯವರಿಂದ ಕೇಳಿ ಕಲಿತ ಈ ಚಕ್ಕುಲಿಯ ರೆಸಿಪಿಯನ್ನು ಒಮ್ಮೆಯಾದರೂ ಮಾಡಿ ನೋಡಬೇಕೆನ್ನುವ ಹಂಬಲವಿದೆ. ಸಮಯ ಕೂಡಿ ಬಂದಾಗ ನಮ್ಮ ಮನೆಯಲ್ಲಿಯೂ ಮಾಡಿ ಇದರ ಅನುಭವವನ್ನು ಹಂಚಿಕೊಳ್ತೀನಿ. ಇದನ್ನು ಕೇಳಿದಾಗಲೇ ಗೊತ್ತಾಗುತ್ತೆ, ಅದೇ ಅಕ್ಕಿ ಆಗಬೇಕು, ಮಟ್ಟಳಗ ಅಕ್ಕಿ ಅಥವಾ ಪೂನಂ ಗೌರಿ ಅಕ್ಕಿಯೇ ಆಗಬೇಕು, ಹುರಿದಕ್ಕಿ ಹಿಟ್ಟು ಆಗಬೇಕು ಮತ್ತು ನಾದಬೇಕು. ಇವೆಲ್ಲವೂ ಸುಲಭದ ಕೆಲಸ ಮಾತಲ್ಲದಿದ್ದರೂ ಒಮ್ಮೆ ಪ್ರಾಯೋಗಿಕವಾಗಿ ಆದರೂ ಮಾಡಿ ಹೇಗೆ ಬರುತ್ತೆ ಅನ್ನೋದನ್ನು ತಿಳಿದು ಮಾಡಿ ನೋಡಬೇಕಾಗಿದೆ. ನೀವು ಈ ರೀತಿಯಾಗಿ ಕೈ ಚಕ್ಕುಲಿಯನ್ನು ನಿಮ್ಮ ಮನೆಗಳಲ್ಲಿ ಮಾಡಿದ್ದರೆ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಈ ಪುಟ್ಟ ಸನತ್ ಮತ್ತು ನಮ್ಮನ್ನವರ ಕೈ ಚಳಕವು ತುಂಬ ಖುಷಿಯನ್ನು ಕೊಡ್ತದೆ. ನೋಡಿ, ಯಾವ ರೀತಿಯಾಗಿ ಅದು ತಿರುಪಿ ತಿರುಪಿ ಬರುವಂತೆ ಮಾಡುವ ಇವರ ನಿಪುಣತೆಗೆ ನಿಮ್ಮೆಲ್ಲರ ಪ್ರೋತ್ಸಾಹವಿರಲಿ. ಯಾವ್ಯಾವ ರೀತಿಯಾಗಿ ಇವರು ಚಕ್ಕುಲಿಯನ್ನು ಸುತ್ತುತ್ತಿದ್ದಾರೆ, ಹಾಗೆ ಮನೆಯ ಸದಸ್ಯರೆಲ್ಲ ಸೇರಿ, ಅಕ್ಕ ಪಕ್ಕದವರು, ನೆಂಟರಿಷ್ಟರೆಲ್ಲ ಸೇರಿ ಈ ಚಕ್ಕುಲಿ ಕಂಬಳವನ್ನು ಮಾಡುವುದನ್ನು ನೋಡುವುದು ಒಂದು ಸಂಭ್ರಮವೇ ಆಗಿರುತ್ತದೆ.
ಕೈಯಿಂದ ಸುತ್ತಿದ ಈ ಚಕ್ಕಲಿಯನ್ನು ಎಣ್ಣೆಯಲ್ಲಿ ಕರಿದ ನಂತರ ಈ ರೀತಿಯಾಗಿ ಕಾಣುತ್ತದೆ. ತಿನ್ನೋಕ್ಕೂ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನು ಸಹ ನೋಡೋಣ. ಈ ಕೈ ಚಕ್ಕುಲಿಯ ಬಗೆಗಿನ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಈ ಕೈ ಚಕ್ಕುಲಿಯನ್ನು ನೀವು ಮಾಡುವಿರಾದರೆ ಅದರ ಅನುಭವವನ್ನು ಸಹ ಹಂಚಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.